ಪಟ್ಟಣ ಪಂಚಾಯಿತಿ ಅವ್ಯವಹಾರ ಕುರಿತು ಅನಿರ್ದಿಷ್ಟ ಧರಣಿ. ಯಡ್ರಾಮಿ ತಾಲೂಕಿನ ಪಟ್ಟಣ ಪಂಚಾಯಿತಿಯಲ್ಲಿ ಅವ್ಯವಹಾರ ಆಗಿದೆ ಅಂತ ಬಿಸಿಲು ನಾಡು ಹಸಿರು ಸೇನೆ ಹಾಗೂ ಕನ್ನಡ ಪರ ದಲಿತ ಪರ ಬುಧವಾರ ಅನಿರ್ದಿಷ್ಟ ಧರಣಿ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣ ಪಂಚಾಯಿತಿಯಲ್ಲಿ 2021ರಿಂದ 2025ರವರೆಗೂ ಬಿಡುಗಡೆಯಾದಂಥ ಅನುದಾನ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಕಳಪೆ ಕಾಮಗಾರಿ ನಿರ್ವಹಿಸಿ ಬೋಗಸ್ ಬಿಲ್ ಪಾವತಿಯಾಗಿರುವುದನ್ನು ಖಂಡಿಸಿ ಕೂಡಲೇ ತನಿಖೆಗೆ ಒಳಪಡಿಸಿ ತಪ್ಪಿತಸ್ಥರ ಮೇಲೆ ಕಾನೂನಿನ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಆಡಳಿತ ದುರುಪಯೋಗ ಪಡಿಸಿಕೊಂಡ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಯಾದ ಶ್ಯಾಮ್ ಭಜಂತ್ರಿ ಅವರನ್ನ ತಕ್ಷಣ ಸೇವೆಯಿಂದ ಅಮಾನತು ಮಾಡಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಲಾಳೆ ಸಾಬ್ ಎಸ್ ಮುನಿಯಾರ್, ತಾಲೂಕು ಅಧ್ಯಕ್ಷರು ಶಫಿಯುಲ್ಲಾ ಎಂ ದಖನಿ ಮತ್ತು ವಿಶ್ವನಾಥ್ ಪಾಟೀಲ್, ಶ್ಯಾಮ್ ಪವಾರ್, ಯಲ್ಲಾಲಿಂಗ ಹರನಾಳ್, ಮಾಳಿಂಗರಾಜ್ ಕಾರಗುಂಡ ಮತ್ತು ಅಪ್ರೋಜ್ ಅತ್ನೂರ್, ಮಡಿವಾಳಪ್ಪ ದೋರಿ ಮತ್ತಿತರರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ಇನ್ನು ಮೊದಲ ದಿನ ಧರಣಿಯ ಸಮಯದಲ್ಲಿ ಲಾಳೆ ಸಾಬ್ ಮನಿಯಾರ್ ಬಿಸಿಲು ನಾಡು ಹಸಿರು ಸೇನೆ ತಾಲೂಕು ಅಧ್ಯಕ್ಷರು ಅಸ್ವಸ್ಥರಾಗಿ ಆಸ್ಪತ್ರೆಗೆ ತರಲಾಯಿತು. ವರದಿ ಶಂಕರಗೌಡ್ ಹಚಡದ್.
ಫೋಟೋ ಇರ್ತಾವ್ರಿ.
ಹೋಗ್ಯಾನ ಅಂತ ಹೇಳ್ತಾರ.